Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ನಮ್ಮೂರಲ್ಲಿ ಜಾತ್ರೆ ಐತಿ, ಅದಕ್ಕೋಸ್ಕರ ಎಲ್ಲರೂ ಬಂದರೆ ಬೀಗರು. ಇವಳು ನಮ್ಮ ತಂಗಿ ನೋಡ್ರಿ, ಗಿಡದಾಗ ಎಲ್ಲ ಹೂ ಕಿತ್ಕೊತಾ ಇದ್ಲು. ಕನಕಾಂಬ್ರಿ ಗಿಡ ಅವು ಹೂ ಬಿಟ್ಟವೆ, ಕನಕಾಂಬ್ರಿ ಹೂವು, ದುಂಡು ಮಲ್ಲಿಗೆ ಹೂವು ಎಲ್ಲ ಹೂ ಕಿತ್ಕೊಂಡು ಹೀಗೆ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಹೂ ಕಟ್ಟಕತ್ತಾಳ. ನಮಗೆ ಯಾರಿಗೂ ಹೂ ಕಟ್ಟಕ್ಕೆ ಬರಲ್ಲ, ಅವಳಿಗೊಬ್ಳಿಗೆ ಬರೋದು ಹೂ ಕಟ್ಟೋಕ್ಕೆ. ಅಮ್ಮ ಪೂಜೆ ಮಾಡ್ತಿದ್ರಲ್ಲ, ಅದಕ್ಕೆ ದೇವ್ರಿಗೆ ಅಂತಂದೇಳಿ ಎಲ್ಲ ಹೂ ಕಟ್ಟಿ ಕೊಡಾಕತ್ತಿದ್ಲು. ನಮ್ಮಮ್ಮ ಬಾಗಿಲು ಒರೆಸಿ ಅರ್ಶಿನ ಕುಂಕುಮ ಹಚ್ತಾ ಇದ್ದಾರೆ. ಅರ್ಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕ್ತಾರೆ. ಇನ್ನು ಬೀಗರು ಸ್ವಲ್ಪ ಜನ ಬಂದಾರೆ, ಇನ್ನೂ ಬಂದಿಲ್ಲ. ಬುಧವಾರ ದಿನ ಬರ್ತಾರೆ. ಬುಧವಾರ ದಿನ ನಾನ್ ವೆಜ್ಜು. ಇವತ್ತು ಮಂಗಳವಾರ ಹೋಳ್ಗೆ ಮಾಡ್ತಿದ್ದೀವಿ. ನನಗೆ ಹೊಟ್ಟೆ ಹಸ್ದೈತಂದು ಹಣ್ಣು ತಿಂತಾಯಿದ್ದೆ, ಸೇಬೆಹಣ್ಣು. ಬೀಗರು ಬಂದಿದ್ರಲ್ಲ, ತೊಗೊಂಬಂದಿದ್ರು, ಅದಕ್ಕೆ ತಿಂತಾಯಿದ್ದೆ. ಹಬ್ಬ ಎಲ್ಲ ಅಡುಗೆ ಮಾಡೋದು ಸ್ವಲ್ಪ ಲೇಟಾಗಿತ್ತು. ನೋಡ್ರಿ, ನಮ್ಮಮ್ಮ ಪೂಜೆ ಮಾಡ್ಯಾರ, ಎಲ್ಲ ರಂಗೋಲಿ ಹಾಕಿ ಹೂ ಮುಡಿಸಿ ದೀಪ ಹಚ್ಚಿ ರೆಡಿ ಮಾಡ್ಯಾರಲ್ಲ. ನಮ್ಮ ತಂಗಿ ಟಿಫನ್ ಹಾಕೊಂಡು ತಿಂತಾಯಿದ್ಲು. ನಮ್ಮಮ್ಮ ಬಳೆ ಇಡ್ಸ್ಕೊತಾ ಇದ್ದಾರೆ. ಅದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಡುಗೆ ಮಾಡೋಕ್ಕೆ. ಹೊರ್ಗಡೆ ಒಲೆ ಹಚ್ಚಿವಿ, ಏನಕ್ಕಂದರೆ ಒಳಗೆ ಗ್ಯಾಸು ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಗ್ಯಾಸಿನ ಮೇಲೆ ಎಲ್ಲ ಭಾಳ ಜನ ಆಗ್ತೀವಲ್ಲ, ಅದಕ್ಕೋಸ್ಕರ ಹೊರ್ಗಡೆಗೆ ಒಲೆ ಹಾಕಿದ್ದೀವಿ. ಇವಳು ನಮ್ಮ ತಂಗಿ, ನಮ್ಮ ತಮ್ಮ, ಇವನು ಲೂಡೋ ಆಡಕತ್ತಾರೆ. ರಜಾ ಕೊಟ್ಬಿಟ್ಟತ್ತಲ್ಲ ಸ್ಕೂಲು, ಅದಕ್ಕೆ ನೋಡ್ರಿ ಹಿಂಗೆ ಟೈಮ್ ಪಾಸ್ ಮಾಡಕತ್ತಾರೆ. ಇಲ್ಲಿ ಒಳಗೆ ಫಿಲಮ್ ನೋಡಕತ್ತಾರೆ, ಮಾಣಿಕ್ಯ ಫಿಲಮು. ಇನ್ನೊಬ್ಳು ತಂಗಿ ಇವಳು, ದುರ್ಗಾ ಅಂತ ಇವಳ ಹೆಸ್ರು. ಈಗ ಹೊರ್ಗಡೆಗೆ ನಮ್ಮ ಅಮ್ಮನ ಕೈಯಾಗ ಸ್ವಲ್ಪ ಹೆಲ್ಪ್ ಮಾಡೋಣ ಏನಾರ ಅಂತ ಬಂದು ಕೊಡ್ತಾಯಿದ್ದೀನಿ. ಮಸಾಲೆ ಐಟಮ್ ಎಲ್ಲ ಸ್ವಲ್ಪ ರೆಡಿ ಮಾಡಿಕೊಡ್ತಾ ಇದ್ದೆ. ಇವಳು ನಮ್ಮ ತಂಗಿ, ಎಲ್ಲ ವೀಡಿಯೋ ಮಾಡಿರೋದು ಇನ್ನೊಂದು ತಂಗಿ. ನೋಡ್ರಿ, ಮರಿ ಯಾಕೆ ಸಪ್ಪಗೈತಿ. ಇದು ಹಬ್ಬದ ಮರಿ, ನಾಳೆ ಕೊಯ್ತೀವಿ. ನಾನು ಒಳಗಡೆಯಿಂದ ಮಿಕ್ಸಿ ಜಾರ್ ತಗೊಂಬ ಅಂತ ನಮ್ಮಮ್ಮ, ಅದಕ್ಕೆ ಹೋಗಿದ್ದೆ. ನೋಡ್ರಿ, ಬೇಳೆನ ಕುದಿಸಿ ಇಟ್ಟಿದ್ದಾರೆ. ಈಗ ಸಾಂಬಾರಿಗೆ, ಹೋಳ್ಗೆ ಸಾಂಬಾರಿಗೆಲ್ಲ ರೆಡಿ ಮಾಡಕತ್ತಾರೆ. ಕೊತ್ತಂಬರಿ ಕಾಳು, ಕರಿಬೇವು, ಚಕ್ಕೆ, ಲವಂಗ, ಟೊಮೆಟೊ, ಕೊತ್ತಂಬರಿ, ಹಸಿ ಕೊತ್ತಂಬರಿ, ಒಂದು 5ರಿಂದ 6 ಟೊಮೆಟೊ ಹೆಚ್ಚಿದ್ದಾರೆ. ನಮ್ಮ ಅಮ್ಮನ ಕೈಯಾಗೆಲ್ಲ ಹೆಲ್ಪ್ ಮಾಡಕತ್ತಿದ್ವಿ. ನೋಡಿರಿ, ನಮ್ಮಮ್ಮ ಎಲ್ಲ ಹುರಿದು ಒಂದು ಪಾತ್ರೆಗೆ ಹಾಕಿಟ್ಟಿದ್ದಾರೆ. ಅದನ್ನ ಈಗ ನಾನು ಮಿಕ್ಸಿ ಮಾಡ್ಕೊಂಬರ್ಬೇಕು. ಈಗ ಒಣಕಾಯಿ ಹುರಿಯಾಕತ್ತಿದ್ರು. ಒಲೆ ಮೇಲೆ ಮಾಡಿದ್ರೇ ಚೆನ್ನಾಗಿ ಟೇಸ್ಟ್ ಇರ್ತೈತಿ. ಒಲೆ ಮೇಲೆ ಮಾಡೋದು ಅಡುಗೆ ಚೆನ್ನಾಗಿ ಆಗ್ತದೆ. ನಮ್ಮ ಅಜ್ಜಿಗೆ ಹಾಯ್ ಮಾಡಂತಂದೇಳಿ ಕಾಡ್ತಾ ಇದ್ವಿ ನಾನು ನಮ್ಮ ತಂಗಿ. ಹಬ್ಬ ಇರೋದಕ್ಕೋಸ್ಕರ ಹೊರ್ಗಡೆಗೆ ಎಲ್ಲ ಕಟ್ಟಿಗೆ ಕಟ್ಟಿಸಿ ಹಾಕ್ಕೊಂಡಿದ್ವಿ. ವರ್ಷವೂ ಹಬ್ಬ ಇಲ್ಲಿ ಪ್ರತಿ ವರ್ಷವೂ ಆಗ್ತೈತಿ ದುರ್ಗಾದೇವಿ ಜಾತ್ರೆ.
ಇಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಜನ ಎಲ್ಲ ಹೊರ್ಗಡೆಗೆ ಮಾಡ್ತಾರೆ. ಇಲ್ಲಿ ನೋಡ್ರಿ, ಬೇಳೆ ಎಲ್ಲ ಕುದ್ದಾವು, ಅದಕ್ಕೋಸ್ಕರ ಈಗ ಬೆಲ್ಲ ಸೇರಿಸ್ತೈತಿ ನಮ್ಮಮ್ಮ ಹೋಳ್ಗೆಗೆ. ಈಗ ಬೇಳೆ ಎಲ್ಲ ಬೆಂದಿದ್ವು, ಬೆಲ್ಲ ಎಲ್ಲ ಸೇರಿಸ್ಕೊಂಡು ಈ ಕಡೆ ನಮ್ಮ ಅತ್ತೆ ಮನೆಗೆ ಬಂದೀವಿ. ಯಾಕಂದರೆ ಅಲ್ಲಿ ನಮ್ಮ ಮನೆಗೆ ಒಳ್ಳು ಸಣ್ಣದೈತಿ, ಇಲ್ಲಿ ಚೆನ್ನಾಗೈತಿ ಒಳ್ಳು. ಅದಕ್ಕೋಸ್ಕರ ನಮ್ಮ ಅತ್ತೆ ಮನೆಗೆ ಬಂದು ಇಲ್ಲಿ ಹೂರ್ಣ ಮಾಡ್ಕೊತ ಇದ್ದೀವಿ. ಎಲ್ಲ ತಿರ್ಕೊಂಡು ರುಬ್ಕೊತ ಐತಿ ನಮ್ಮಮ್ಮ. ನಮ್ಮ ಅತ್ತೆ ಅವರು ಬೇಳೆ ಹಾಕಕತ್ತಾರೆ ಹೋಳ್ಗೆಗೆ. ನಮ್ಮ ತಂಗೀರು ಎಲ್ಲರೂ ಬಂದೀವಿ ಈ ಕಡೆಗೆ. ಇಡೀ ಸುತ್ತಮುತ್ತ ಹಳ್ಳಿ ಎಲ್ಲರೂ ಬಂದು ಉಳ್ಕೊಂಡು ಹಬ್ಬ ಮಾಡ್ತಾರೆ. ಇಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಉಳ್ಕೊಂಡು ಮಾಡ್ತಾರೆ. ನೋಡ್ರಿ, ನಮ್ಮಮ್ಮ ರುಬ್ತೈತಿ, ಒಳಗೆಲ್ಲ ಹೂರ್ಣ ಮಾಡ್ಕೊತೈತಿ. ನಾವು ಮಿಕ್ಸಿಯಲ್ಲಿ ಮಾಡಲ್ಲ, ಒಳ್ಳಲ್ಲೇ ಮಾಡ್ಕೊಳೋದು. ಯಾವಾಗಲಾದರೂ ಹೋಳ್ಗೆ ಮಾಡಲಿ ಒಳ್ಳಲ್ಲೇ ರುಬ್ಕೊಳೋದು. ಅದು ಟೇಸ್ಟ್ ಚೆನ್ನಾಗೂ ಇರ್ತೈತಿ. ಎಲ್ರದ್ದು ಸ್ಕೂಲ್ ರಜಾ ಅಲ್ಲ, ಎಲ್ಲರೂ ಸೇರ್ಕೊಂಡು ಹಬ್ಬ ಮಾಡೋದು ಒಂಥರ ಖುಷಿ ಇರ್ತೈತಿ. ನೋಡ್ರಿ, ನಮ್ಮ ಅತ್ತೆ ಇವರು ಹಾಯ್ ಮಾಡಂತಂದು ಹೇಳಕತ್ತಿದ್ದೆ ನಾನು. ಅವರು ಕಣ್ಕ ಎಲ್ಲ ಹಿಟ್ಟು ಕಲ್ಸ್ಕೊಳಕತ್ತಾರೆ, ಬೇಳೆ ಹಾಕ್ಬಿಟ್ಟು ಮೈದಾ ಹಿಟ್ಟು ಕಲ್ಸ್ಕೊಳಕತ್ತಾರೆ. ಮಧ್ಯಾಹ್ನ ಅಡುಗೆ ಮಾಡಿ ರಾತ್ರಿ ದೇವ್ರಿಗೆ ಹೋಗಿ ಬಂದು ಅವಾಗ ಊಟ ಮಾಡ್ತೀವಿ, ನೈವೇದ್ಯ ತೋರಿಸಿ. ಈ ಕಡೆಗೆ ಬಂದೀವಿ, ಆಯಿತು ಹೂರ್ಣ ಎಲ್ಲ ರುಬ್ಬೋದು. ಈಗ ನೋಡ್ರಿ, ಅಡುಗೆ ಎಲ್ಲ ಆಯಿತು, ಸಾಯಂಕಾಲ ಆಗೈತೆ, 6 ಗಂಟೆ ರೆಡಿ ಆಗಿದ್ದೀನಿ. ಸೀರೆ ಉಟ್ಕೊಂಡು ನಮ್ಮ ತಂಗಿಯರೆಲ್ಲ ಡ್ರೆಸ್ ಹಾಕ್ಕೊಂಡಾರೆ. ಈಗ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಇದು ದುರ್ಗಾದೇವಿ ದೇವಸ್ಥಾನ. ಹೊರ್ಗಡೆಗೆ ನೋಡ್ರಿ, ಒಳಗೆಲ್ಲ ಹೋಗಿ ಬಂದು ಎಲ್ಲ ಮೆರವಣಿಗೆ ಮಾಡ್ತಿದ್ದಾರೆ. ಪಲ್ಲಕ್ಕಿಯಲ್ಲಿ ದೇವಿ ಕುಂದ್ರಿಸಿ ಈ ಥರ ಎಲ್ಲ ಅಡ್ಡಾಗಿ ಆ ದೇವರು ದಾಟಬೇಕು. ದಾಟಿದರೆ ಚೆನ್ನಾಗಾಗ್ತೈತಿ ಅನ್ನೋ ಒಂದು ನಂಬಿಕೆ ಇದೆ. ಪ್ರತಿ ವರ್ಷವೂ ಈ ಥರ ಹಬ್ಬ ಮಾಡ್ತೀವಿ ನಾವು. ನಾನು ಈಗ 2 ವರ್ಷ ಆಯಿತು ಮದುವೆಯಾಗಿ ಬಂದು, ಇದು 2ನೇ ವರ್ಷ. ತುಂಬ ಚೆನ್ನಾಗಾಗಿತ್ತು, ತುಂಬ ಜನ ಬಂದಿದ್ದರು. ತುಂಬ ಜನ ನಡ್ಕೊಂತಾರೆ ಆ ದೇವಿಗೆ. ನೋಡ್ರಿ, ಸಣ್ಣ ಮಗು ಸತಿಗೂ ಹಾಕಿದ್ದಾರೆ, ಅಡ್ಡ ಹಾಕಿದ್ದಾರೆ. ದೇವ್ರು ದಾಟಿತ್ತು ಅದಕ್ಕೆ ಚೆನ್ನಾಗಿ ಒಂಥರ. ಅದಕ್ಕೋಸ್ಕರ ನಾವು ಒಂದು ದಿನಾನೂ ಬಂದಿದ್ವಿ ದೇವಸ್ಥಾನದಲ್ಲಿ. ದಿನ ಒಂದೊಂದು ಥರ ಪೂಜೆ ಇರ್ತೈತಿ. ನೋಡ್ರಿ ಎಷ್ಟು ಜನ ಬಂದಾರೆ. ಗಲಾಟೆ ಫುಲ್ಲು, ಲೈಟಿನ ಸರ ಹೂವು ನೋಡೋಕ್ಕೆ ಭಾಳ ಚೆನ್ನಾಗಿತ್ತು. ನೋಡ್ರಿ, ಊರಿಗೆಲ್ಲ ಲೈಟಿನ ಸರ ಹಾಕ್ಸ್ಬಿಟ್ರೆ ದೇವಸ್ಥಾನ ಫುಲ್ಲು.
ನಮ್ಮ ಚಾನಲ್ನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.